ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಪ್ಪತ್ತನೇ ಧಮ್ಮ ಪರಿವರ್ತನೆ ನಿಮಿತ್ತವಾಗಿ ಏನು ಮೇರಾ ಭಾರತ್ ಮಹಾನ್ ಸಾಮಾಜಿಕ ಮತ್ತು ಕಲ್ಯಾಣ ಸಂಸ್ಕೃತಿ ವತಿಯಿಂದ ಆ, ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೀದರ್ ನಗರದಲ್ಲಿರ್ತಕ್ಕಂಥ ಚಿಕ್ಕಪೇಟ್ನ ಅಂಬೆ ಅಂಬೇಡ್ಕರ್ ಭವನದಲ್ಲಿ ಸರಳ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸರಳ ಸಾಮೂಹಿಕಕ್ಕೆ ಎಲ್ಲ ಆ, ತಾಲೂಕಿನ ಎಲ್ಲ ವಧುವರರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಸದುಪಯೋಗ ಪಡ್ಕೊಳ್ಬೇಕು. ಅದೇ ರೀತಿಯಾಗಿ ಏನು ಸರ್ಕಾರದಿಂದ ಬರ್ ಒಂದು ಐವತ್ತು ಸಾವಿರ ರೂಪಾಯಿ ಸಹಾಯ ಧನ ಬರುತ್ತೆ, ಆ ಧನ ಒದಗಿಸ್ತಕ್ಕಂಥ ಕೆಲಸ ಈ ಒಂದು ಸಂಸ್ಥೆ ಮಾ- ಮಾಡುತ್ತೆ. ಈ ಸಂಸ್ಥೆಯ ಅಧ್ಯಕ್ಷರು ಕಲ್ಯಾಣರಾವ್ ಗೋವರ್ನಳ್ಳಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತದೆ. ಇಪ್ಪತ್ತನೇ ತಾರೀಕು ಒಳಗಡೆ ಯಾರು ವಧುವರರಿದ್ದಾರೆ ಅವರ ಎಲ್ಲ ರೀತಿಯ ದಾಖಲಾತಿಗಳನ್ನು ಬಂದು ಚಿಕ್ಕಪೇಟೆ ಹತ್ರ ಯೂನಿಟಿ ಪಬ್ಲಿಕ್ ಸ್ಕೂಲ್ ಹತ್ರ ಒಂದು ನಮ್ಮ ಆಫೀಸ್ ಇದೆ, ಆಫೀಸ್ ಸಲ್ಲಿಸಬೇಕು. ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಆ ಒಂದು ಕಾರ್ಯಕ್ರಮ ಸ್ಥಳದಲ್ಲಿ ಇರಬೇಕು. ಆವತ್ತಿನ ದಿವಸ ನಮ್ಮ ಸಂಸ್ಥೆ ವತಿಯಿಂದ ಸರ್ಟಿಫಿಕೇಟನ್ನು ವಿತರಣೆ ಮಾಡಿ ಮತ್ತು ಸರ್ಕಾರದ ಬರ್ತಕ್ಕಂಥ ಧನ ಸಹ ಮಾಡಕ್ಕಂಥ ಪ್ರಯತ್ನ ಮಾಡ್ತೇವೆ. ಅದು ಅಲ್ಲದೆ ಇನ್ನೊಂದು ವಿಶೇಷ ಸೂಚನೆ ಏನಂತಂದರೆ, ಇಡೀ ಕರ್ನಾಟಕ ರಾಜ್ಯದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಮೈನಾರಿಟಿಗಳಿಗೆ ಒಂದು ಈ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಎಸ್ ಸಿ ಆಗಿರ್ಬೋದು ಅಥವಾ ಮುಸ್ಲಿಮರಾಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಎಸ್ ಸಿ ರೈಟ್ ಮತ್ತು ಎಸ್ ಸಿ ಲೆಫ್ಟು, ಜೈನು, ಫಾರ್ಸಿಯಾ ಧರ್ಮ ಈ ಥರ ಎಲ್ಲ ನಾವು ಮಾಡ್ತಾ ಇದ್ದೀವಿ. ಇದು ಮಾಡ್ತಕ್ಕಂಥ ಮೂಲ ಉದ್ದೇಶ ಏನಂತಂದರೆ, ಕೋಟ್ಯಾಧೀಶರು ಭಾಳಷ್ಟು ಅಮೌಂಟ್ ಖರ್ಚು ಮಾಡಿಬಿಟ್ಟು ಮದುವೆಗಳು ಮಾಡ್ಕೋತಾರೆ. ಆದರೆ ಈ ಒಂದು ಬಡ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರು ಮತ್ತು ಬಡವರು ಮತ್ತು ಯಾರು ಒಂದು ಮದುವೆ ಒಂದು ಸಾಲ ಸುಮ್ಮನೆ ಮಾಡೋ ಕಷ್ಟದಲ್ಲಿರ್ತಾರೆ ಅಂಥವ್ರಿಗೆಲ್ಲ ಕಷ್ಟ ಸಾಲ ಆಗಬಾರ್ದು, ಕಷ್ಟ ಆಗಬಾರ್ದು. ಅದೇ ಒಂದು ಸಾಲದಲ್ಲಿ ಅವರು ಸಾಯ್ತಕ್ಕಂಥ ಕೆಲಸ ಬಹಳಷ್ಟು ರಾಜ್ಯದಲ್ಲಿ ಉದ್ಭವಿಸಿದೆ. ಅದನ್ನೆಲ್ಲ ಆಗಬಾರ್ದು ಅಂತಕ್ಕಂಥ ಒಂದು ಕಾರಣದಿಂದ ಮೇರಾ ಭಾರತ್ ಮಹಾನ್ ಸಂಸ್ಕೃತಿ ಈ ಒಂದು ಹೊಸ ಒಂದು ಅಭಿಯಾನ ಪ್ರಾರಂಭ ಮಾಡಿದೆ. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಒಂದು ಸದುಪಯೋಗ ಪಡ್ಕೋಬಂತ ಹೇಳಿ ನಾನು ಹೇಳಲು ಇಷ್ಟಪಡ್ತೇನೆ.